ಸರ್ಕಾರ ಬಂದು ಒಂದು ವರ್ಷ ಆಯಿತು. ವರ್ಷ ಒಂದು ತುಂಬೋದಕ್ಕೆ ಮುಂಚೆನೇ ಒಂದೊಂದೇ ಹಗರಣಗಳು ಬಿಚ್ಕೊಳ್ಳೋಕೆ ಪ್ರಾರಂಭ ಆಗಿದ್ದಾವೆ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ರೂಪಾಯಿ ಹಣ ಪರಿಶಿಷ್ಟ ಪಂಗಡದ ಜನರ ಕಲ್ಯಾಣಕ್ಕೆ ಉಪಯೋಗ ಆಗಬೇಕಾದಂಥ ಹಣ, ಅದು ಗಂಗಾ ಕಲ್ಯಾಣಕ್ಕೆ, ಭೂ ಒಡೆತನ ಯೋಜನೆಗೆ, ವಾಹನ ಖರೀದಿಗೆ ಇತ್ಯಾದಿ ಅವರ ಅಭಿವೃದ್ಧಿ ಕಾರ್ಯಕ್ಕೆ ಬಳಕೆ ಆಗಬೇಕಾದ ಹಣ ಬೇರೆ ಬೇರೆ ನಕಲಿ ಖಾತೆಗಳಿಗೆ ವರ್ಗಾವಣೆ ಮಾಡಿದ್ದಾರೆ. ಆ ವರ್ಗಾವಣೆಗೆ ಕಾರಣಕ್ಕೆ ಚಂದ್ರಶೇಖರನ್ ಅಂತಕ್ಕಂಥ ಅಧೀಕ್ಷಕ ಸೂಪರ್ಡೆಂಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅವರ ಆತ್ಮಹತ್ಯೆ ಮಾಡ್ಕೊಳ್ಳೋ ಸಂದರ್ಭದಲ್ಲಿ 6 ಪುಟಗಳ ಒಂದು ಡೆತ್ ನೋಟನ್ನು ಬರೆದಿಟ್ಟಿದ್ದಾರೆ. ಆ ಡೆತ್ ನೋಟ್ನಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನ ಸಾವಿಗೆ ಯಾರ್ಯಾರ ಕಾರಣ ಅಂತ ಹೇಳಿ. ಮೌಖಿಕ ಸೂಚನೆ ಸಚಿವರದ್ದು, ನೇರ ಒತ್ತಡ MD Padmanabh ಅವ್ರದ್ದು, ಇನ್ನೊಬ್ಬ ಲೆಕ್ಕಾಧಿಕಾರಿ ಪರಶುರಾಮನ್ ಅವ್ರನ್ನ, ಮತ್ತೊಬ್ಬರು ಯೂನಿಯನ್ ಬ್ಯಾಂಕಿನ ಮುಖ್ಯ ವ್ಯವಸ್ಥಾಪಕಿ ಸುಚಿಸ್ಮಿತಾ, ಇವ್ರ ಹೆಸರನ್ನ ಉಲ್ಲೇಖ ಮಾಡಿ ಆತ್ಮಹತ್ಯೆ ಮಾಡಿಕೊಂಡು ಅದಕ್ಕೆ ಮುಂಚೆ ಒಂದು ಮಾತು ಹೇಳಿದ್ದಾರೆ, ನಾನು ಹೇಡಿಯಲ್ಲ, ಆದರೆ ಅಪಮಾನ ಸಹಿಸಲಾರೆ, ನಾನು ಮಾಡದೇ ಇರೋ ತಪ್ಪಿಗೆ ನನ್ನ ಬಲಿಪಶು ಮಾಡಲಿಕ್ಕೆ ಹೊರಟಿದ್ದಾರೆ, ಇದರಲ್ಲಿ ಯಾರ್ಯಾರು ಇದ್ರ ಕಾರಣ ಅಂತಕ್ಕಂಥ 6 ಪುಟಗಳ ಡೆತ್ ನೋಟ್ನಲ್ಲಿ ವಿವರವಾಗಿ ಬರೆದಿದ್ದಾರೆ. ಯಾವಾಗಲೂ ವಿಪಕ್ಷಗಳನ್ನು ತಾನು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಆಡಳಿತ ಪಕ್ಷವನ್ನು ಟೀಕೆ ಮಾಡ್ತಾ ಇದ್ದಂಥ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸಂವಿಧಾನದ ಪಾಠವನ್ನು ಹೇಳಿ ಕಾನೂನಿನ ಪಾಠ ಹೇಳ್ತಾ ಇದ್ದಂಥ ಇವತ್ತಿನ ಉಪಮುಖ್ಯಮಂತ್ರಿ DK Shivakumar ಅವರು, ನಾನು ಅಂದ್ಕೊಂಡಿದ್ದೆ ನಾವು ಕೇಳೋಕ್ಕೆ ಮುಂಚೆನೇ ನೀವು ಸಚಿವರ ರಾಜೀನಾಮೆ ಪಡಿತೀರಿ, ನಾವು ಕೇಳೋಕ್ಕೆ ಮುಂಚೆನೇ ಸಂಪುಟದಿಂದ ವಜಾ ಮಾಡ್ತೀರಿ, ಆ ಅಧಿಕಾರಿಗಳ ಮೇಲೆ ಕೊಲೆ ಮೊಕದ್ದಮೆ ಹಾಕಿ ಭ್ರಷ್ಟಾಚಾರದ ಮೊಕದ್ದಮೆ ದಾಖಲಿಸಿ SC/ST ಆ್ಯಕ್ಟನ್ನು ಅಪ್ಲೈ ಮಾಡಿ ಕೇಸ್ ದಾಖಲಿಸ್ತೀರಿ, ಹಾಲಿ ನ್ಯಾಯಾಧೀಶರಿಂದ, ಹೈಕೋರ್ಟ್ ನ್ಯಾಯಾಧೀಶರಿಂದ ಸಮಗ್ರ ತನಿಖೆಗೆ ಸೂಚನೆ ಕೊಡ್ತೀರಿ ಅಂತ ನಾನು ಭಾವಿಸಿದ್ದೆ.